Nanu Mattu Gunda, ನೀವು ಈಗಾಗಲೇ ನೋಡಿದ್ರಿ ಗುಂಡ ಎಷ್ಟು ಶಾರ್ಪ್ ಬ್ರೈನಿ ಆಗಿದ್ದಾರೆ ಅಂತ. ಈ ಸಿನಿಮಾದ ಹೀರೋ Rakesh Adiga ಅವ್ರು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಹೇಗಿತ್ತು Vijayavani ಎಕ್ಸ್ಪೋಗೆ ಬಂದಿದ್ದು, ಏನು ಅನ್ಸುತ್ತೆ?
ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. I wish ನಾವೆಲ್ಲ ಸ್ಟೂಡೆಂಟ್ಸ್ ಆಗಿರುವಾಗ ಈ ಥರದ್ದೊಂದು ಎಕ್ಸ್ಪೋಜರ್ ನಮಗೆ ಸಿಗಬಾರ್ದಿತ್ತಾ ಅಂತ ಅನ್ನಿಸ್ತು. And it's a very good initiative by Vijayavani ನಿಜವಾಗ್ಲೂ.
ಓಕೆ, ಸೊ ಇಲ್ಲಿಗೆ ನೀವು ಬಂದಿರೋದು ಸ್ಪೆಷಲ್, ಗುಂಡ ಬಂದಿರೋದು ಮತ್ತೊಂದು ಸ್ಪೆಷಲ್ಲು. ಸೊ ಏನು ಹೇಳ್ತೀರಿ ಸಿನಿಮಾ ಬಗ್ಗೆ, ಏನು ಹೇಳ್ತೀರಿ?
ಈ ತಿಂಗಳೇ ತೆರೆ ಕಾಣ್ತಾ ಇದೆ ನಾನು ಮತ್ತು ಗುಂಡ ಸಿನಿಮಾ. ಅದರಲ್ಲಿ ನಾವು ಹೀರೋ ಅಂತ ಸುಮ್ಮನೆ ಹೆಸರಿಗೆ, ನಿಜವಾದ ಹೀರೋ ಅವರೇ ಬಂಟಿ ಮತ್ತು ಸಿಂಬಾ. ಎಲ್ಲ ಕಾಲೇಜ್ ಫೆಸ್ಟ್ಗೆ ಹೋದ್ರು ಅವ್ರಿಗೆ ಅಟೆನ್ಷನು. ಆ್ಯಂಡ್ ಇದು ಅವರ ಸಿನಿಮಾ ಮೇಯ್ನ್ಲಿ. ಡಾಗ್ ಲವರ್ಸ್ಗಂತೂ ತುಂಬ ಇಷ್ಟ ಆಗುತ್ತೆ. ಯಾವುದೇ ರೆಗ್ಯುಲರ್ ಹೀರೋ ಹೀರೋಯಿನು ಲವ್ ಆ ಥರ ಕ್ಲೀಶೆಗಳಿಲ್ಲ, ಪ್ಯೂರ್ಲಿ ಒಂದು ಡಾಗ್ ಲವ್ವಿನ ಸಿನಿಮಾ ಅಂತ ಹೇಳ್ಬೋದು.
ಓಕೆ, ನಿಮ್ಮ ಪಾತ್ರ ಯಾವ ರೀತಿ ಸ್ಪೆಷಲ್ ಆಗಿದೆ ಈ ಸಿನಿಮಾದಲ್ಲಿ ಅಂತ?
ಈ ರೀಸೆಂಟಾಗಿ ಮರ್ಯಾದೆ ಪ್ರಶ್ನೆಯಲ್ಲಿ ಒಂದು ರಗಡ್ ಕ್ಯಾರೆಕ್ಟರ್ ನೋಡಿದ್ರಿ ನನ್ನ. ಇವಾಗ ಇದರಲ್ಲಿ ಒಂದು ಮುಗ್ಧ ಹಳ್ಳಿ ಹುಡುಗನ ಪಾತ್ರದಲ್ಲಿ ನೋಡ್ಬೋದು ನನ್ನ.
ಓ, ಹಳ್ಳಿ ಹುಡುಗಾಗಿ ಬದಲಾಗಿದ್ದೀರಾ?
ಒಂದು ಮುಗ್ಧ ಹುಡುಗ ಪಾತ್ರದಲ್ಲಿ ನೋಡ್ಬೋದು.
ಓಕೆ, ಸೊ ನಾನು ಆಗಲೇ ರಚನಾ ಅವ್ರಿಗೆ ಕೇಳ್ತಿದ್ದೆ ಯಾವಾಗ ಮದುವೆ ಅಂತ. ನೀವು ನಮಗಷ್ಟೇ ಅಲ್ಲ, ಹುಡುಗರಿಗೂ ಕೇಳಬೇಕು ಯಾವಾಗ ಮದುವೆ ಅಂತ. ನಿಮ್ದು ಯಾವಾಗ ಪ್ಲ್ಯಾನ್ಸ್, ಯಾವಾಗ ಮದುವೆ ಅಂತ?
ಸದ್ಯಕ್ಕೆ ಮದುವೆ ಆಗೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ ಮೇಡಮ್.
ಯಾಕೆ?
ಅದು ನಮಗೆ ನಮ್ಮ ಲೈಫಲ್ಲಿ ಏನು ಅಂತ ಕ್ಲಾರಿಟಿ ಸಿಕ್ಕಿದಾಗ ಆ ಪಾತಲ್ಲಿ ಯಾರು ಸಿಗ್ತಾರೋ ಅದು ಆಟೋಮೆಟಿಕ್ಕಾಗಿ ಅಲೈನ್ ಆಗುತ್ತೆ. ಅದು ಆಗುವಂಥದ್ದೇನಿಲ್ಲ ಅನ್ಸುತ್ತೆ. ಈಗ ತುಂಬ ಖುಷಿಯಾಗಿದ್ದೀನಿ. ಆ್ಯಂಡ್ ನಿಜವಾಗ್ಲೂ ಮದುವೆ ಆಗದೇನೂ ಖುಷಿಯಾಗಿರ್ಬೋದು ಜೀವನದಲ್ಲಿ.
ಓಕೆ, ಯಾಕೆ ಈ ಒಂದು ಥಾಟ್ ಅಂತ? Because ಎಲ್ಲರೂ ಈಗ 90s kids ಎಲ್ಲ ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅಂತ ಇರ್ತಾರೆ ಟೆನ್ಷನಲ್ಲಿ. ನೀವು ಹಿಂಗೆ ಹೇಳ್ಬಿಟ್ರೆ ಏನು ಕತೆ ಅಂತ?
ನಾನು 80s kid ಅಲ್ವಾ, ಸೊ ದಾಟಾಯಿತು, ಅದನ್ನು ದಾಟ್ಬಿಟ್ಟಿದ್ದೀನಿ ಈಗ. ಆ್ಯಂಡ್ ಅದೇ ನಾನು ಹೇಳ್ದಂಗೆ ಮದುವೆ ಆದ್ರೇ ಖುಷಿಯಾಗಿರ್ಬೇಕಂತಿಲ್ಲ, ಇಲ್ಲಾನೂ ಖುಷಿಯಾಗಿರ್ಬೋದು. ಆ ಸಾಧ್ಯತೆ ಇದೆ, ಪಾಸಿಬಿಲಿಟಿ ಇದೆ. ನೇಚರು ಒಬ್ಬರೇ ಸಸ್ಟೈನ್ ಆಗೋಕ್ಕೂ ಅವಕಾಶ ಕೊಟ್ಟಿದ್ದಾರೆ. ಸೊ
ಓಕೆ, ಸೊ ಈಗ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ, ಸಿನಿಮಾ ಸ್ಕ್ರಿಪ್ಟ್ ಇಲ್ಲ, ಈ ರೀತಿ ಅಂತ ಒಂದು ಟಾಕ್. ಈ ಸಿನಿಮಾ ಯಾವ ರೀತಿ ಸ್ಪೆಷಲ್ ಆಗಿದೆ ಅಥವಾ ಯಾವ ರೀತಿ ಜನಕ್ಕೆ ಎಂಟರ್ಟೈನ್ ಮಾಡುತ್ತೆ ಅಂತ ನಿಮ್ಗೆ ಅನ್ಸುತ್ತೆ? ಏನು ಮೆಸೇಜ್ ಕೊಡ್ತೀರಿ?
ನನಗೆ ತುಂಬ ಇಷ್ಟ ಆಗಿದ್ದು ಈ ಸಿನಿಮಾದ ಬಗ್ಗೆ ಕತೆ ಕೇಳಿದಾಗ ಅಥವಾ ಈ ಸಿನಿಮಾದ ಸ್ಕ್ರಿಪ್ಟ್ ನೋಡಿದಾಗ ರೆಗ್ಯುಲರ್ ಕ್ಲೀಶೆಗಳಿಲ್ಲ. ಈ ಸಿನಿಮಾ ಅಂದ ತಕ್ಷಣ ಒಂದು ನಾಯಿ ಅಂತ ಇದ್ರೂ ಒಂದು ಹೀರೋ ಹೀರೋಯಿನ್ ಅಂದರೆ ಹೀರೋ ಹೀರೋಯಿನ್ಗೆ ಏನೋ ಲವ್ ಆಗಿಬಿಡುತ್ತೆ ಅಥವಾ ಏನೋ ಆ ಥರದ್ದು ಯಾವುದು ನಾನು ಏನು ಪ್ರಿಡಿಕ್ಟ್ ಮಾಡ್ತಾ ಇದ್ದೆ, ಓಕೆ ರೆಗ್ಯುಲರ್ ಅಂತ. ರೆಗ್ಯುಲರ್ ಅಂದರೆ ಏನು ನನ್ನ ಪ್ರಕಾರ ಏನು ಈಸಿಯಾಗಿ ನೆಕ್ಸ್ಟ್ ಏನು ಅಂತ ಪ್ರಿಡಿಕ್ಟ್ ಮಾಡಿಬಿಡ್ತೀವಿ. ಇದರಲ್ಲಿ ಪ್ರಿಡಿಕ್ಟ್ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ಏನು ಅಂತ ಪ್ರಿಡಿಕ್ಟ್ ಮಾಡೋಕ್ಕಾಗಿಲ್ಲ. ತುಂಬ ಎವ್ರಿ ಟೈಮ್ ನನಗೊಂದು ಸರ್ಪ್ರೈಸ್ ಕೊಡ್ತಾ ಹೋಯಿತು ಫಿಲಮ್ ಸ್ಕ್ರಿಪ್ಟ್ ಕೊನೆವರೆಗೂ. ಆ್ಯಂಡ್ ಅದೇ ಥರ ಔಟ್ಪುಟ್ ಕೂಡ ಬಂದಿದೆ. ಸೊ ಇದೊಂದು ಪ್ಯೂರ್ ಡಾಗ್ ಲವ್ ಸ್ಟೋರಿ ಅಂತ ಹೇಳ್ಬೋದು. ಅದು ಒಂದು ಯೂನಿಕ್ನೆಸ್.